ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಮ್ಮ ರಾಮನಗರ ಜಿಲ್ಲೆ ಅಂಜನಾಪುರ ಪೋಸ್ಟು ಹೊಸೂರು ದೊಡ್ಡಿ ಅನ್ನೋ ಒಂದು ಗ್ರಾಮದಲ್ಲಿ ನನ್ನ ಸ್ನೇಹಿತಂದು ಒಂದು ಕರುನ ಬಿಡಿಸಿದ್ದೀನಿ. ಬಾ ಮನು, ಹೊಡ್ಕೊಂಡು ನೋಡ್ತಾ ಇರ್ಬೋದು ನೀವು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದೊಂದು ಕರನ ಇವತ್ತು ವಿಡಿಯೋ ಮಾಡ್ತಾಯಿದ್ವಿ ನನ್ನ ಸ್ನೇಹಿತಂದು ಮನು ಅಂತ. ಮನು, ಹೆಂಗಿದ್ಯಪ್ಪ?
ಅಣ್ಣ ಚೆನ್ನಾಗಿದ್ದೀನಿ ಅಣ್ಣ.
ಚೆನ್ನಾಗಿದೆಯಾ? ಜೋರಾಗಿ ಮಳೆ ಬೇರೆ ಉಯ್ಸ್ಕೊಂತ ಇದೆಯಾ?
ಉಯ್ತದ ಅಣ್ಣ ಇವತ್ತು.
ಇವತ್ತು ಉಯ್ತಾ ಇದೆ.
ಹಾಂ
ಮತ್ತು
ಹೇಳ್ಬೇಕಣ್ಣ,
ಹಸ್ಗಳು ಕೊಟ್ಬಿಟ್ಟಾ?
ಕೊಟ್ಬಿಟ್ಟೆ ಅಣ್ಣ.
ಯಾವುದಿದೋ ಇದು ಯಾವುದು ಹಾಕೊಂಬಂದಿದ್ಯಾ?
ಇದೊಂದು ಯಾಕ ಒಂದೇ ಅಣ್ಣ ಕೊಟ್ಟು.
ಅದು ಕೊಟ್ಬಿಟ್ಟು ಇದು ಹಾಕೊಂಬಂದ?
ಹ್ಞೂ
ಎಷ್ಟು ತಿಂಗಳಾಯಿತು ಕರಿಗೆ ಇದಕ್ಕೆ ಏಜು? ಏನೋ ಒಂದು ಒಂದು ಒಂದೂವರೆ ವರ್ಷನಾ?
ಅಣ್ಣ, ಒಂದು ವರ್ಷ, ಒಂದು ವರ್ಷದ ಮೇಲೆ ಒಂದು ತಿಂಗಳು ಎರಡು ತಿಂಗಳು ಆಗಿರ್ಬೇಕಣ್ಣ.
ಮೇಲೆ ಎರಡು ತಿಂಗಳು. ಓಕೆ, ಯಾವ ಊರ ಕಡೆಯಿಂದ ಹಾಕೊಂಬಂದೆ?
ನಾ ಇಲ್ಲೇ ನಮ್ಮ ಹುಡುಗರು ಹುಚ್ಚನ್ ದುಡ್ಡಿಯಿಂದ ಹಾಕೊಂಡೆ.
ಉಚ್ಚೈನ ದೊಡ್ಡಿಯಿಂದ ಹಾಕೊಂಬಂದೆ.
ಹ್ಞೂ
ನೋಡಿ ಸ್ನೇಹಿತರೆ, ಇಲ್ಲೇ ಸ್ನೇಹಿತರ ಹತ್ರ ಹಾಕೊಂಬಂದಿದ್ದಾರೆ. ಎಲ್ಲ ಡ್ರಾಪ್ ತೋರಿಸು ಹಾಗೆ ನೀಟಾಗಿ, ಎರಡೇ ಡ್ರಾಪು ಹಾಗೆ ನೋಡ್ಕೊಳ್ಳಿ. ಒಂದೇ ಒಂದು ಗುಂಡಿಗೆಯಲ್ಲಿ ಎರಡೂ ಕಡೆಗೆ ನೋಡಿ, ಇಲ್ಲಿ ಮತ್ತು ನೋಡಿ ಈ ಕಡೆ ಎರಡು ಕಡೆಗೂ ಗುಂಡಿಗೆಯಲ್ಲಿ ಸುಳಿ ಇದೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಸುಳಿಗಳಿಲ್ಲ. ನಾನು ಫಸ್ಟೇ ಚೆಕ್ ಮಾಡಿಬಿಟ್ಟಿದ್ದೀನಿ, ಯಾಕೆಂದರೆ ಇನ್ನೊಂದು ಸತಿ ಅನುಮಾನ ಯಾರಿಗೂ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಕಂಬದ ಸುಳಿ ಎರಡು ಕಡೆಗೂ ಇದೆ, ಬಟ್ ಒಳಗಡೆ ಇದೆ, ಆಚೆ ಕಡೆಗೂ ಕೂಡ ಇಲ್ಲ, ಏನಿಲ್ಲ. ಪರಕ್ ಸುಳಿ ಆಗಲಿ ಇನ್ನೊಂದಾಗಲಿ ಯಾವುದೂ ಇಲ್ಲ. ಹಾಗಾಗಿ ಮನು, ಇವಾಗ ಇದಕ್ಕೆ ತಿಂಡಿ ಗಿಂಡಿ ಕೊಡ್ತಾಯಿದ್ಯಾ, ಹಾಲು ಕೊಡ್ತಾಯಿದ್ಯಾ, ಏನು ಕೊಡ್ತಾಯಿದ್ಯಾ?
ಅಣ್ಣ ಅಣ್ಣ ತಿಂಡಿ ಮಾತ್ರ ಹಾಲಿಲ್ಲ
ತಿಂಡಿ ಮಾತ್ರ ಕೊಡ್ತಾ, ಏನು ತಿಂಡಿ ಕೊಡ್ತಾಯಿದ್ಯಾ?
ಅಣ್ಣ, ಪೀಡು ಚಕ್ಕೆ ಹೊಟ್ಟು.
ಫೀಡು, ಚಕ್ಕೆ ಒಟ್ಟು.
ಹ್ಞೂ
ಕರ ತಂದಾಗ ಇನ್ನೂ ಚೆನ್ನಾಗಿತ್ತಾ ಅಥವಾ ಇವಾಗ ಏನಾರ
ಅಣ್ಣ, ಒಂದು ನೂಲು ಕೆಟ್ಟಂಗದೆ, ಸ್ವಲ್ಪ ರಾಮ ಆಗ ಚೇಂಜ್ ಆಗದೆ, ಇನ್ನೇನು ಕೆಡಲಿಲ್ಲ, ರಾಮ ಚೇಂಜ್ ಆಗದೆ ಅಷ್ಟೇ.
ರಾಮ ಚೇಂಜ್ ಆಗದೆ? ಮಳೆ ಬೇರೆ ಬೀಳ್ತಾ ಇದೆ, ಅದಕ್ಕೆ ಈ ಥರ ಇದೆ.
ಇಲ್ಲ ಅಣ್ಣ, ಹಸು ಅಲ್ಲಿ ಒಣಹುಲ್ ಮೇಯ್ತಿತ್ತು, ಒಣಹುಲ್ಲು ಮತ್ತು ಇದ ನಮ್ಮ ಹತ್ರ ಹಸ್ರು ಯಾವಾಗೂ ಸೀಮೆ ಹುಲ್ಲು, ಮುಸ್ಕಿನ ಜೋಳ, ಸ್ವಲ್ಪ ಬಣ್ಣ ಚೇಂಜ್ ಆಯ್ತು.
ಹಾಂ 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 ಹಂಗಾಗಿ ಬಣ್ಣ ಚೇಂಜ್ ಆಗಿದೆ. ನೋಡಿ ಸ್ನೇಹಿತರೆ, ಇದು ಏನು ಹೊಸೂರು ದೊಡ್ಡಿ ಅನ್ನೋ ಗ್ರಾಮ ಇದೆಯೋ, ರಾಮನಗರದಿಂದ ಒಂದು
ಆರು ಏಳು ಏಳು ಚನ್ನಪಟ್ಟಣದಿಂದ ಏಳು, ರಾಮನಗರದಿಂದ ಏಳು.
ಐದಾರು ಏಳು ಕಿಲೋಮೀಟ್ರ್ ಆಗುತ್ತೆ. ರಾಮನಗರದಿಂದನೂ ಏಳು, ಚನ್ನಪಟ್ಟಣದ ಕಡೆಯಿಂದನೂ ಬಂದರು ಸೆರೆ ಹೋಟ್ಲ್ ಕಡೆಯಿಂದ ಏಳು ಕಿಲೋಮೀಟ್ರ್ ಆಗುತ್ತೆ. ಮನು, ಏನಾರ ಸೇಲ್ ಮಾಡ್ತೀಯಾ?
ಹಾಂ, ಕೊಡ್ತೀನಿ ಅಣ್ಣ.
ಯಾರು ಬಂದರೆ ಕೊಡ್ತೀಯಾ? ಏನು ತೊಂದರೆ ಏನಿಲ್ಲ.
ಹಾಂ, ಏನಿಲ್ಲ ಅಣ್ಣ.
ಓಕೆ, ಇವಾಗ ತೊಗೊಂಬಂದಿದ್ಯಾ ಅಥವಾ ಕೂಟಕ್ಕೆ ಏನಾರು ಹಾಕ್ತೀಯಾ ನೀನೇನೆ, ಅಥವಾ ಏನು ಮಾಡ್ತೀಯಾ?
ಅಣ್ಣ ಸಿಕ್ಕಿದ್ರೆ ಹಾಕ್ತೀನಿ, ಸಿಕ್ಕಲಿಲ್ಲ ಅಂದ್ರೆ ಏನಿಲ್ಲ.
ಸಿಕ್ಕಿದ್ರೆ ಹಾಕ್ತೀಯಾ, ಸಿಕ್ಕಲಿಲ್ಲ ಅಂದರೆ ಆರಾಮ್ಸೆ ಕೊಡ್ತೀಯಾ ನೀನು, ಯಾವುದೇ ತೊಂದರೆ ಏನಿಲ್ಲ.
ಇಲ್ಲ. ಹ್ಞೂ ಏನಿಲ್ಲ ಅಣ್ಣ.
ಓಕೆ ನೋಡಿ ಸ್ನೇಹಿತರೆ, ಈ ಕರ ಕೂಟಕ್ಕಾದರೂ ಕೊಡೋಕೆ ರೆಡಿ, ಇಲ್ಲ ನೀವೇ ಕೊಟ್ಟರು ಅವ್ನು ಹಾಕ್ಕೊಳಕ್ಕೂ ರೆಡಿ. ಸ್ವಲ್ಪ ಉದ್ದಾಪನ ಜಾಸ್ತಿ ಇದೆ. ಇವತ್ತು ಮಳೆ ಬೀಳ್ತಾರೋದ್ರಿಂದ ಹಸಿ ಕರ ಇದಾಗಿ ನಿಂತ್ಕೊಂಡಿದೆ, ಹಾಗಾಗಿ ಹಾಗೆ ಇರಿ. ನೋಡಿ ಸ್ನೇಹಿತರೆ, ಇವತ್ತು ಏನು ನಾವು ಹೊಸೂರು ದೊಡ್ಡಿನ ಒಂದು ಗ್ರಾಮಕ್ಕೆ ಬಂದಿದ್ವೋ ಅಲ್ಲಿ ಇವತ್ತು ನನ್ನ ಸ್ನೇಹಿತ ಮನುವನ್ನ ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿ ಅವ್ರ ಕರುದು ಒಂದು ವಿಡಿಯೋ ಕೂಡ ಕೊಟ್ಟಿದ್ದೀನಿ. ಎರಡು ಕಡೆಗೂ ಗುಂಡಿಗೆ ಸುಳಿ ಇದೆ. ಏನಮ್ಮಮ್ಮ ಅಂದರೆ ಒಂದು ವರ್ಷದ ಮೇಲೆ ಒಂದು ಎರಡು ತಿಂಗಳು ಅಂತ ಅವ್ರು ಹೇಳ್ತಿದ್ದಾರೆ. ನನ್ನ ಪ್ರಕಾರ ಇನ್ನೊಂದು ಎರಡು ತಿಂಗಳು ಜಾಸ್ತಿ ಅಂದರೆ ಒಂದು ಹದಿನೈದರಿಂದ ಹದಿನಾರು ತಿಂಗಳು ಕರು, ವರ್ಷದ ಮೇಲೆ ಒಂದು ಮೂರು ನಾಲ್ಕು ತಿಂಗಳು ಕರು ಅನ್ನೋ ರೇಂಜಲ್ಲಿದೆ. ಹಾಗಾಗಿ ಯಾರ ಹತ್ರನಾರು ಇದಕ್ಕೆ ಕೂಟ ಇದ್ದರೆ ನಾವು ಹಾಕೊಳಕ್ಕೆ ರೆಡಿಯಾಗಿದ್ದೀವಿ. ನನ್ನ ನಂಬರು ಇರುತ್ತೆ, ಅವನ ನಂಬರು ಕೂಡ ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ. ಹಾಗಾಗಿ ನೀವು ಬೇಕಾದ್ರೆ ಕಾಲ್ ಮಾಡಿ ಮಾತಾಡ್ಬೋದು. ಹಾಗೆ ನಾವು ಏನಕ್ಕೆ ಕೊಡೋಕೆ ರೆಡಿ ಅಂತಂತಂದರೆ, ನಮಗೆ ಕೂಟ ಸಿಗಲಿಲ್ಲ ಅಂದಾಗ ಅಥವಾ ಬೇರೆ ಯಾರಾದರೂ ಇಲ್ಲ ಅಣ್ಣ ನನಗೆ ಉದ್ದಪ್ಪನ ಚೆನ್ನಾಗಿದೆ, ನಾನು ಇದನ್ನು ಸಾಕ್ತೀನಿ ಅಂತನ್ನಂಥ ಧೈರ್ಯ ಮಾಡಿದಾಗ ಅದು ಅವ್ರಿಗೆ ಪ್ರೀತಿಯಿಂದ ಸಾಕಲಿ, ಅವರು ನಮ್ಮಂಗೇನೆ ಅವರು ರೈತರಲ್ವಾ ಅಂತೇಳಿ ನಾವು ಕೊಡ್ತೀವಿ. ಹಾಗಾಗಿ ಇವತ್ತು ಮಳೆ ಬೀಳ್ತಿರೋದ್ರಿಂದ ಕರನು ಸ್ವಲ್ಪ ಜಗ್ತಾ ಇದೆ. ಹಂಗಾಗಿ ಮನು, ನಿನ್ನ ಮೊಬೈಲ್ ನಂಬರ್ ಹೇಳಪ್ಪ.
Six three six zero four eight nine six five six.
Six three six zero four eight nine six five six ಇದು ಇವನ್ ಮೊಬೈಲ್ ನಂಬರ್ ಆಗಿರುತ್ತೆ. ಹಾಗೆ ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋ ನೋಡ್ತಾ ಇದ್ದೀರಾ, ನಾನು ವಿಡಿಯೋನ ತುಂಬ ಲೆಂತಾಗಿ ಕೊಡ್ತಾ ಇರ್ತೀನಿ. ಏನಕ್ಕೆ ಅಂದರೆ ಪೂರ್ತಿ ಎಲ್ಲ ವಿಚಾರಗಳನ್ನು ಆಚೆ ಕಡೆ ಬರಬೇಕು ಅವ್ರ ಬಾಯಿಂದ ಅಂತ. ಯಾಕೆಂದರೆ ಇವನು ಆಲ್ಮೋಸ್ಟ್ ಅಲ್ಲೂ ಇವ್ರ ತಂದೆ ತಾತಿನ ಕಾಲದಿಂದನೂ ದನ ಕಟ್ತಿದ್ದಾರೆ. ಇವನು ಆಲ್ರೆಡಿ ಒಂದು ಓರಿ ಬಿದ್ದೋರಿ ಮಾರಿದ್ದಾನೆ ಈ ವರ್ಷ ಮಾಗಡಿಲಿ. ಈಗ ಮೊನ್ನೆ ಅಷ್ಟೇ ರೀಸೆಂಟಾಗಿ ಒಂದು ಜೊತೆ ಕಡ್ಸ್ಗಳಿದ್ದು ಅವು ಕೂಡ ಮಾರಿದ್ದಾನೆ. ಅವೆಲ್ಲವನ್ನು ಕೂಡ ನಾನು ಫಸ್ಟು ಬೇರೆಯವ್ರಿಗೆ ನಾನೇ ವಿಡಿಯೋ ಮಾಡಿಸಿ ನಾನು ಆಚೆ ಕಡೆ ಕೊಟ್ಟಿದ್ದೆ. ಇವಾಗ ನಾನು ಯೂಟ್ಯೂಬ್ ಮಾಡಿದ್ಮೇಲೆ ಈಗ ನಾನು ಫಸ್ಟ್ ಬಂದು ಇದನ್ನು ವಿಡಿಯೋ ಮಾಡಿದ್ದೀನಿ. ಹಂಗಾಗಿ ನಿಮ್ಗೆ ಯಾರಾದರೂ ತುಂಬ ಆಸಕ್ತಿ ಇದ್ದು ನಾನು ಸಾಕಬೇಕು ಅಂತಂದರೆ ಧಾರಾಳವಾಗಿ ಅವನಿಗೆ ಫೋನ್ ಮಾಡಿ ಅವನ ಹತ್ರನೇ ಮಾತಾಡಿ ಕರ ಕೊಡೋಕೆ ರೆಡಿಯಾಗಿದ್ದಾನೆ, ಬಂದು ಹಾಕ್ಕೋಬೋದು. ಇಲ್ಲ ಅಂದರೆ ನಿಮ್ಮ ಹತ್ರ ಇದ್ದರೆ ನಮಗೆ ಫೋನ್ ಮಾಡಿ ಹೇಳಿ, ಅವನಿಗಾದ್ರೂ ಸರಿ ನನಗಾದ್ರೂ ಸರಿ ನಾವು ಬಂದು ಹಾಕೊತೀವಿ. ಮನು, ಈಗ ಇಷ್ಟು ವರ್ಷ ದನ ಕಟ್ಟಿದ್ಯಾ, ದನ ಎಲ್ಲ ಮಾರ್ಬಿಟ್ಟು ಇವತ್ತು ಕಡ್ಸ್ಕರ ತಗೊಂಡಿರೋ ಕಾರಣ ಏನು?
ಇಲ್ಲ ಅಣ್ಣ, ಕರ್ಸ್ಕರ ಅಂತೇನಿಲ್ಲ, ದನ ನಮ್ಗೆ ಅಡ್ಜಸ್ಟ್ ಆಗಲಿಲ್ಲ. ಇದೊಂದು ಕರ್ಸ್ಕರ ಮನೆ ಬಾಗ್ಲಲ್ಲಿ ಬೇಕು ನನಗೆ, ದನದ ಮನೆ ಬಾಗ್ಲಲ್ಲಿ.
ಹ್ಞೂ
ಎದ್ದೆ ಬೆಳಗ್ಗೆ ದನ ನೋಡ್ಲಿಲ್ಲ ಅಂದ್ರೆ ಅದೇನೋ ನಮ್ಗೆ ಆಗೋದಿಲ್ಲ.
ಹ್ಞೂ
ದನ ಹುಟ್ಟುತ್ತಾಯಿಂದ ನೋಡಿ ನೋಡಿ ಅಭ್ಯಾಸ, ನಮ್ಮ ಅಪ್ತಿರು ನಮ್ಮ ತಾತಿರ್ ಸೊಸೆ.
ಓಕೆ, ಹಾಂ
ದನ ಇಲ್ಲ ಅಂದ್ರೆ ಬೆಳಗ್ಗೆ ಎದ್ದು ಆಗೋದಿಲ್ಲ ನಮ್ಗೆ.
ಸರಿ, ಮತ್ತೆ ಅವು ಮಡಿಕೋಬೇಕಾಗಿತ್ತಲ್ಲ.
ಅದ್ ಏನೋ ಆಗೋದ ಬಿಡೋಣ ನಾವು ಲೆಕ್ಕಾಚಾರದಲ್ಲಿ. ಇಲ್ಲ ರಾ ದನ ಎಲ್ಲಿ ಇನ್ನ ನಾಲ್ಕು ಅವ್ ಐದು ವರ್ಷ ಕೊಡಲ್ಲ ಅಂತ ಮಡಗಿರೋದು.
ಕಾರಣ ಇಷ್ಟೇ, ಕರು ಹಾಕಿ ಆ ಕರು ತೀರೋಗಿದ್ರಿಂದ ಓರ್ಗರು ತುಂಬ ಒಳ್ಳೆ ಕರು, ಅದ್ಭುತವಾಗಿತ್ತು. ಇವತ್ತೇನು ಜನ ಆ ಕರು ಈ ಕರು ಅಂತ ಹೆಸರುಗಳು ಕಟ್ಕೊಂಡು ಹೇಳ್ತಾರೋ ಬಿದ್ದೋರು ಇಲ್ಲಿ, ಅದನ್ನ ಮೀರ್ಸೋಂಥ ಕರು ಹುಟ್ಟಿತ್ತು. ಅದು ಸತ್ತೋಗಿದ್ದಕ್ಕೆ ಅವ್ನು ತುಂಬ ಬೇಜಾರು ಮಾಡ್ಕೊಂಡು ಹಸುಗಳನ್ನ ಕೊಟ್ಬಿಟ್ಟ. ಇಲ್ಲ ಅಂದಿದ್ರೆ ಅದು ಕೊಡ್ತಿರ್ಲಿಲ್ಲ ಅಂತ ಹಸುಗಳನ್ನೇ ಅವನು.
ಇನ್ನ ನಾಲ್ಕು ವರ್ಷ ಇಲ್ಲ ಬಿತ್ತಿರ್ಲಿಲ್ಲ
ತಗೊಂಡಿದ್ದು. ಹಾಗಾಗಿ ಅವನು ಉಳುಮೆ ಕೆಲಸ ಮಾಡ್ತಾನೆ ಎಲ್ಲದರಲ್ಲೂ ಅಷ್ಟೇನೆ. ಇದ್ರ ಜೊತೆಗೆ ಇನ್ನೊಂದು ಸಿಕ್ಕರಿಗೆ ಆಲ್ರೆಡಿ ಪಾಠ ಮಾಡ್ಬಿಟ್ಟಿರ್ತಾನೆ. ಹಂಗೆ ಪ್ರತಿ ಒಂದು ಕೆಲಸನೂ ಕೂಡ ಅವನು ರೈತರ ಕೆಲಸ ಎಲ್ಲವನ್ನೂ ಅವ್ನು ಮಾಡಿಸ್ತಾನೆ. ಮನು, ಇವಾಗ ನಿನ್ಗೆ ಹಾಗಾದ್ರೆ ಕಡ್ಡಿ ತೋಟ ಉಳಕ್ಕೆ, ಕೆಲಸ ಮಾಡೋದಕ್ಕೆ ಎಲ್ಲದಕ್ಕೂ ದರ ಏನು ಮಾಡ್ತೀಯ?
ಅಣ್ಣ. ನಮ್ಮ ಹುಡುಗರ ಬಿಡ್ಕೋಬೇಕು.
ಹುಡುಗರ ಹಿಡ್ಕೊಂಬಂದು ಹೊಡಿತೀಯ.
ಹ್ಮ್ ನಮ್ಮ ಕರನ ಕಟ್ಕೋತೀನಿ ಒಂದ್ ಕೋ ಒಂದ್ ದಿವಸ ಒಂದ್ ನಮ್ಮ ಸ ಕರ ಕಟ್ಕೋತೀನಿ, ಒಂದ್ ದಿವಸ ಅವರು ಚೇಂಜ್ ಮಾಡ್ಕೋತೀನಿ.
ಓಕೆ, ಹಂಗೆ ಚೇಂಜ್ ಮಾಡಿಕೊಂಡು ಕೆಲಸ ಮಾಡ್ತೀಯ.
ನಮ್ಗೆ ಒಂಟಿ ಸಿಕ್ಕಾಕಂದ್ರೆ ಯಾವಾರ ಒಳ್ಳೆ ಹಸ್ಕೊಳ್ ತಗೊಳಕಂದ್ರೆ ಅದ್ರ ಜೊತೆಗೆ ಕಟ್ಕೊ ಹೊಡಿತಾರೆ ನಮ್ಗೆ.
ಯಾಕೆಂದರೆ ಕರು ಸ್ವಲ್ಪ ಲಾಂಗಾಗಿ ನಿಂತಿರ್ತದೆ ಇವಾಗ. ಹಾಗಾಗಿ ಯಾರಾದರೂ ಒಂದು ವೇಳೆ ನಿಮ್ಮಲ್ಲಿ ಕರ ಇದ್ದು ಇದನ್ನ ತಗೊಂತೀನಿ ಅಂತ ಅನ್ನೋರು ಬಂದರು ಕೊಡಕ್ಕೆ ರೆಡಿ, ಇಲ್ಲ ನಮಗೆ ಕೊಟ್ಟರು ನಾವು ಕೂಟ ಹಾಕೊಳಕ್ಕೆ ರೆಡಿ. ಯಾಕೆಂದರೆ ಉದ್ದಾಪನ ಜಾಸ್ತಿ ಇರೋದ್ರಿಂದ ನಾವು ಅದನ್ನು ಹಾಕೊಳಕ್ಕಾದ್ರೂ ಸೈ ಕೊಡೋಕ್ಕಾದ್ರೂ ಸೈ ಅನ್ನೋ ಲೆಕ್ಕಾಚಾರದಲ್ಲಿ ನಾವಿದ್ದೀವಿ. ಮನು, ಇವಾಗ ನಿನಗೆ ಇದು ಏನು ಬೆಲೆ ಆಗಿದೆ ಕರೆಕ್ಟಾಗಿ?
ಅಣ್ಣ ಅದಾಗೈತೆ ಬಿಡೋಣ, ಅದ್ ಮಾರು ಗಂಟೆ ಹೇಳೋದಿಲ್ಲ ಯಾವ್ದು ಅಣ್ಣ.
ಅಲ್ಲ, ಯಾಕೆ ಅಂತಂತಂದ್ರೆ ಹಾಂ
ಇವತ್ತೇ ಅಂತಲ್ಲ, ನನ್ ಕರ ಕೊಟ್ಟೆ ಕೊಟ್ಟರ್ಗೂ ಅಷ್ಟೇ ಇಷ್ಟೇ ಆಗದೆ ಅಂತ ನಾನು ನೋಡುದು. ನಾನು ಇವತ್ತವರೆಗೂ
ಅಲ್ಲ ಹೋಗ್ಲಿ, ವ್ಯಾಪಾರ ಏನು ಹೇಳ್ತಾ ಇದೀಯ ನೀನು?
ಅಣ್ಣ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ
ಯಾರಾದರೂ ಜನ ಬರೋದಿಕ್ಕೆ ಎಂಬತ್ತು ಸಾವಿರ ಎಲ್ಲ ಭಾಳಲ್ಲ ಇವತ್ತು, ಅಷ್ಟೆಲ್ಲ ಹೇಳ್ಬೇಡ. ಇರೋದ್ರಲ್ಲಿ ಒಂದು ಸ್ವಲ್ಪ
ಅಣ್ಣ. ಕಾಯಸ ಕುತ್ಕೊಂಡವ್ರಿಗೆ ನಾನು ಇಷ್ಟೇ ಅಂತ ಅಷ್ಟೇ ಅಂತ ಹೇಳೋದಿಲ್ಲ. ಅವ್ರಿಗೆ ನನ್ಗೆ ಬೇಕು ಅಂತ ಕಾಯಸವ್ರು ಕುತ್ಕೊಂಡವ್ರು ನಮ್ಮ ಲೆಕ್ಕಾಚಾರನೇ ಬೇರೆ. ಆಮೇಲೆ ಯಾಕೆಂದ್ರೆ ಓಪನ್ ಆಗಿ ಹೇಳ್ಬಿಡ್ತೀನಿ, ನಾವು ಬೇರೆಯವ್ರ ತರ ಏ ಎಂಬತ್ತು ಸಾವಿರ ಹೇಳ್ತಾನೆ ಅಲ್ಲಿಗೆ ಯಾಕೆ ಹೋಗ್ಬೇಕು ಅಂತೇನಿಲ್ಲ.
ಆ ಥರ ಎಲ್ಲ ಬೇಡ.
ಅವ್ರ ಕಾಯಸ ಇಷ್ಟ ಆಗದೆ ಅಂದ್ಬಿಟ್ಟು ಒಂದ್ ದನ ನೋಡಿದ್ರ ದನ ಬೇಕು ಅಂತ ಕುತ್ಕೊಂಡ್ರ ಅವ್ರ ಲೆಕ್ಕಾಚಾರನೇ ಬೇರೆ, ದನ ಬಿಟ್ಟು ಕೊಡ್ತೀವಿ. ಬೇರೆಯವ್ರ ತರ ಏ ಅಲ್ಲಿಂದ ಬಂದವ್ರು ಇಲ್ಲಿಂದ ಬಂದವ್ರ ಅನ್ನೋ ಸೀನ್ ಇಲ್ಲ ನಮ್ದು.
ನೋಡಿ ಸ್ನೇಹಿತರೆ, ಅವ್ರು ಎಂಬತ್ತು ಸಾವಿರ ವ್ಯಾಪಾರ ಹೇಳಿದ್ರು ಕೂಡ ಹಣ ಇಷ್ಟಪಟ್ಟು ಕೂತ್ಕೊಂಡ್ರೆ ನಾನು ಬರೀ ಎಷ್ಟಕ್ಕಾರು ಕೊಡ್ಬೋದು, ಅದು ನನ್ನ ಇಷ್ಟ. ಯಾಕೆ ಅಂದರೆ ನನಗೆ ಬೇಕಾಗಿರೋದು ಇಷ್ಟಪಟ್ಟು ಸಾಕ್ತೀನಿ ಅನ್ನೋಂಥವ್ರು ಬಂದರೆ ನಾನು ವ್ಯಾಪಾರಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ನೋಡಿ, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಖುಷಿಯಾಗಿ ಕೊಡ್ತಾನೆ. ಹಾಗಾಗಿ ಎಲ್ರಿಗೂ ನಾನೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ಮನೆಯಲ್ಲಿ ದಯವಿಟ್ಟು ನಮ್ಮ ರೈತರು ಒಂದು ನಾಟಿ ಹಸ ಕಟ್ಟಿ. ನಮ್ಮ ದೇಶೀಯ ತಳಿ ತುಂಬಾ ಅಂತ್ಯಘಟ್ಟದಲ್ಲಿದೆ, ಅದನ್ನು ಉಳಿಸ್ಕೋಬೇಕು ನಾವು. ಯಾಕೆ ಅಂತಂದರೆ ನಮ್ಮ ಹಳ್ಳಿಕಾರು ಅಂತಲೇ ಒಂದನ್ನೇ ಹೇಳಲ್ಲ, ನಮ್ಮ ದೇಶೀಯ ತಳಿ ಎಷ್ಟೋ ತಳಿ ಆಗ್ಲಡಿ ಹೊರ್ಟೋಗಿದೆ, ಒಂದೋ ಎರಡೋ ಕಾಣೋಂಥ ಪರಿಸ್ಥಿತಿಲಿದೆ, ಕೆಲವ್ದು ಕಾಣಿಸ್ತಾನೆ ಇಲ್ಲ, ಆ ಪರಿಸ್ಥಿತಿಯಲ್ಲೂ ಇದೆ. ದಯವಿಟ್ಟು ಎಲ್ಲರೂ ಮನೆಗೊಂದು ನಾಟಿ ಹಸ ಕಟ್ಟಿ. ಹಾಗೆ ನನ್ನ ವಿಡಿಯೋನ ನೋಡ್ತಿರೋ ಈ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಪಕ್ಕದಲ್ಲಿ ಬೆಲ್ ಐಕಾನ್ ಬಟನ್ ಇರುತ್ತೆ ಒಂದು ಸಬ್ಸ್ಕ್ರೈಬ್ ಬಟನ್ನು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕು ಕಮೆಂಟ್ಸ್ ಮಾಡ್ತಾ ಬೇರೆಯವ್ರಿಗೆ ಶೇರ್ ಮಾಡಿ. ನೀವೇನೇ ಕಮೆಂಟ್ಸ್ ಮಾಡಿದ್ರು, ಈಗ ಆಲ್ರೆಡಿ ನನ್ನ ವಿಡಿಯೋ ನೋಡಿರೋ ಎಷ್ಟೋ ಜನಕ್ಕೆ ಇದು ಅರ್ಥ ಆಗುತ್ತೆ. ನನ್ನ ವಿಡಿಯೋ ಕೇಳಿದಾಗ ಲೋಕೇಶ್ ಅಣ್ಣ ಓ ಹೇಳಿರೋದ್ರಲ್ಲಿ ನಾವು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಪ್ರತಿಯೊಬ್ಬರಿಗೂ ನಾನು ರೆಸ್ಪಾನ್ಸ್ ಮಾಡ್ತೀನಿ, ಪ್ರತಿಯೊಬ್ಬರಿಗೂ ಅವ್ರು ಹೇಳೋದನ್ನು ನಾನು ಕೇಳ್ತೀನಿ. ಹಾಗಾಗಿ ಕರು ಅಲ್ಲಿ ನೋಡ್ಬೋದು, ಅಲ್ಲಿ ಕೂಡ ಇನ್ನೂ ಆಗೋದು ಲೇಟು. ಯಾಕೆಂದರೆ ವರ್ಷದ ಮೇಲೆ ಒಂದು ಮೂರರಿಂದ ನಾಲ್ಕು ತಿಂಗಳಾಗಿರೋದ್ರಿಂದ ಎಂಟಲ್ಲೂ ಕೂಡ ಕರೆಕ್ಟಾಗಿದೆ. ಹಾಗಾಗಿ ಅಲ್ಲಿನ ಬಗ್ಗೆನೂ ಕೂಡ ತಿಳಿಸಿರ್ತೀನಿ. ಆಮೇಲೆ ಏನು ಇವತ್ತು ಗುಂಡಿಗೆ ಸುಳಿ ನಾನು ತೋರಿಸಿದ್ದೀನೋ ಎರಡೂ ಕಡೆ ಇದೆ ಅಂತ, ಅದರಲ್ಲಿ ಲೆಫ್ಟ್ ಸೈಡ್ ಇದ್ದಾಗ ಕೆಲವ್ರು ತಗೊಳ್ಳಲ್ಲ, ಕೆಲವು ಜಾಗದಲ್ಲಿ ಎಲ್ಲೋ ಒಂದು ಕೆಲವು ಲೆಫ್ಟ್ ಎಡಗಡೆ ಸೈಡಲ್ಲಿ ಏನಿದ್ರು ಲೆಫ್ಟ್ ಸೈಡಲ್ಲಿ ಅದನ್ನು ಕೂಡ ತಗೊತಾರೆ.
ಕೆಲವ್ರು ಲೆಫ್ಟ್ ಸೈಡ್ ಇದ್ರು ತಗೋತಾರಣ್ಣ.
ಹಾಗಾಗಿ ಅದರಿಂದ ಏನು ತಪ್ಪು ಅಂತ ಏನು ಬರೋದಿಲ್ಲ. ಯಾಕೆ ಅಂತಂದರೆ ಅದು ಎಲ್ರಿಗೂ ಗೊತ್ತು. ಕೆಲವು ಜಾಗದಲ್ಲಿ ಎರಡೂ ಕಡೆ ಕೇಳ್ತಾರೆ, ಕೆಲವು ಜಾಗದಲ್ಲಿ ಬಲಗಡೆ ಕೇಳ್ತಾರೆ, ಕೆಲವು ಕಡೆ ಲೆಫ್ಟಲ್ಲಿ ಇದ್ರೂ ಕೂಡ ತಗೋತಾರೆ. ಯಾಕೆಂದರೆ ಒಳ್ಳೆ ಜಾತಿ ಕುಲ ಇದ್ದಾಗ ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ಸುಳಿನೂ ಒಳ್ಳೇದು, ಪ್ರತಿಯೊಂದು ಸುಳಿನೂ ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ. ಆ ಅನುಕೂಲಕ್ಕೆ ತಕ್ಕಂತೆ ಪರಿಸ್ಥಿತಿ ಆಗ್ತಾ ಇರತ್ತೆ. ಹಾಗಾಗಿ ತುಂಬ ಮಳೆ ಬರ್ತಿದೆ, ಇರ್ಲಿ ಕರ ಒಳಗಡೆ ಹೋಗ್ಲಿ. ಹಾಗಾಗಿ ಮನು ಹಂಗೆ ಒಂದು ಹಾಕ್ಬಿಡು ಮನು, ಸ್ವಲ್ಪ ಸ್ಪೀಡಾಗಿ ಹೊಡ್ಕೊಂಡು ಹೋಗು, ಹೊಡ್ಕೊ ಬಾ. ಹಾಂ ಬಾ, ಆ ಕಡೆ ಸೈಡ್ಗೆ ಹೋಗ್ಲಿ, ಹಂಗೆ ಇರಲಿ ಮನು. ಕತ್ತಿರ್ಗ್ಸು.